ಕವಿತಾ, ಓ ಕವಿತಾ, ಅದೇನ ಮನ್ಯಾಗ? ಯಾರು ಯಾರು ಬಂದಿರಿ? ಓ ಪಾರವಕ್ಕ, ನೀ ಏನ? ಬಾ ಒಳಗೆ ಬಾ, ಬಾ ಕುಂದ್ರ ಬಾ. ಹಾಂ, ನಾನೇ ಇದ್ದೀನಿ ನೋಡ ಕವಿತಾ. ಏನು ಕೆಲಸ ಮಾಡಕತ್ತಿದ್ದೆ ಏನು ಒಳಗೆ? ಹೌದು ನೋಡ ಪಾರಕ್ಕ, ರೊಟ್ಟಿ ಮಾಡಿದ ಇಡ್ತಾನ. ಈಗೆಲ್ಲ ಅಡುಗೆ ಮನೆ ಕೆಲಸ ಮುಗೀತು, ಈಗ ಹೊರ ಹೊಂಟಿದ್ದೆ, ನೀ ಬಂದೆ ನೋಡು. ಯಾಕ ನಮ್ಮ ಮನೆ ಕಡೆ ಬಂದಿಯಲ್ಲ ಈಗ? ಏನಿಲ್ಲ ಕವಿತಾ, ಅದೇ ದೀಪಾವಳಿ ಹಬ್ಬಕ್ಕೆ ಬಟ್ಟೆ ತರಕ್ಕೆ ಹೋಗ ಬಂದಿದ್ದಲ್ಲ, ಅದಕ್ಕೆ ಯಾವಾಗ ಹೋಗೋಣ, ಇವತ್ತು ಹೋಗಮೇನು, ಖಾಲಿ ಇದೇನಂತ ಕೇಳಕ್ಕೆ ಬಂದಿದ್ದೆ ನೋಡು. ಹೋಗಮೇನು ಇವತ್ತು? ಹೌದು, ಆಯ್ತು ತೋಲ ಹೋಗಮಂತ. ಅದಕ್ಕೇನದ, ಯಾವಾಗ ನಾಲಿ ತರದೇ ಅದ. ನಮ್ಮೋನು ಚಿಕ್ಕೋಳು ಬಟ್ಟೆ ಬೇಕು ಬಟ್ಟೆ ಬೇಕು ಅನ್ನತ್ತವ. ನಾನು ಚಂದ ಒಂದು ಸೀರೆ ತೊಗೋಬೇಕಂತ ಅನ್ಕೊಂಡಿನಿ, ಅದಕ್ಕೆ ರೊಕ್ಕ ಇಸ್ಕೊಂಡಿರ್ತೀನಿ ನಮ್ಮ ಮನೆಯವ್ರ ತಕ. ಹೋಗಮಂತು ಈಗ ಹೋಗಮ್ಮ, ತಯಾರಾಗಿ ಬರ್ತೀನಿ, ನೀನು ತಯಾರಾಗಿ ಬಾ ಹೋಗಮಂತ. ಆಯ್ತು ಅಂದ್ರೆ ನಾನು ಮನೆಗೆ ಹೋಗ್ತೀನಿ, ಹೋಗಿ ತಯಾರಾಗಿ ಬರ್ತೀನಂತ. ನಮ್ಮನು ಹುಡುಗರು ಬಟ್ಟೆ ಬೇಕು ಬಟ್ಟೆ ಬೇಕು ಅಮ್ಮ ಅಂತ ಹೇಳತ್ತವ, ಅದಕ್ಕೆ ತರಮಂತ. ಹಾಗೆ ನಮ್ಮ ಮನೆ ಬಾಜುದಕ್ಕಿ ಆಕಿ ಗುಂಡಮಜ್ಜಿ ಆಳಲ್ಲ, ಆಕಿನೂ ಬರ್ತೀನಿ ಅನ್ನತ್ತಾಳ. ಆಕಿನೂ ಏನೋ ಇಳಕಲ್ ಸೀರೆ ತೊಗೋಬೇಕತ್ತ, ಅದಕ್ಕೆ ಆಕಿನೂ ಕರ್ಕೊಂಡು ಹೋದ್ರಾಯ್ತು. ಕರ್ಕೊಂಡು ಬರಲಿ ಅಂದ್ರೆ? ಆಯ್ತು, ಕರ್ಕೊಂಡು ಬಾ, ಮೂವರು ಸೇರಿ ಹೋಗಿ ಚಂದನ್ ಸೀರೆ ತಗೊಂಡು ಬರಮಂತ. ಜಲ್ದಿ ಬಾ. ಹಾಂ.
ಓ ಬರ್ರಿ ಅಕ್ಕೋರ ಬರ್ರಿ, ಏನು ಬೇಕಾಗಿತ್ತು ರೀ ಬರ್ರಿ.
ಏನಿಲ್ಲ ರೀ ಅನ್ನಾರ, ಬಟ್ಟೆ ಬೇಕಾಗಿತ್ತು ರೀ, ಅದಕ್ಕೆ ಬಟ್ಟೆ ತೊಳಕತ್ತ ಬಂದೇವು ನೋಡ್ರಿ. ಬಟ್ಟೆ ಹೊಸ ಹೊಸ ಬಂದಾವೇನಿಲ್ರಿ?
ಏ ಬಂದವಲ್ರಿ ಅಕ್ಕೋರ, ಅಗ್ದಿ ಹೊಸ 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 ಬಟ್ಟೆ ತರ್ಸೇನ್ರಿ. ಏ ಚಲೋ ಚಲೋ ಡಿಸೈನ್ ಅವ ರೀ, ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ ಈ ಚೂಡಿದಾರ್ಗಳು ಬಂದಾವ್ರಿ, ಸೀರೆಗಳು ಬಂದಾವ್ರಿ, ಹುಡುಗರು ಸಣ್ಣ ಚಿಕ್ಕಳು ಅಂಗಿಗಳು ತರ್ಸೇನ್ರಿ, ಗಂಡು ಹುಡುಗರು ಹೆಣ್ಣು ಹುಡುಗರು ಎಲ್ಲ ಅವ ರೀ. ನಮ್ಮ ಅಂಗಡ್ಯಾಗ A to Z ಎಲ್ಲ ಸಿಗ್ತಾವೆ ನೋಡ್ರಿ ಅಕ್ಕೋರ. ಅಗ್ದಿ ಕಡಿಮೆ ಬೆಲೆಗೆ ಕೊಡ್ತೀನಿ ನೋಡ್ರಿ ಅಕ್ಕೋರ. ಹೇಳ್ರಿ ನಿಮ್ಗೆ ಎಂಥ ಸೀರೆ ತೋರಿಸ್ಬೇಕಂತ ಹೇಳ್ರಿ, ಅಂಥ ಸೀರೆ ತೋರಿಸ್ತೀನಿ ರೀ.
ಆಯ್ತು ತೋರಿ ಅಣ್ಣಾರ, ಹಂಗಿದ್ರೆ ಮೊದಲು ನಮಗೆ ಗಂಡು ಹುಡುಗರು ಅಂಗಿ ತೋರಿಸ್ರಿ. ಒಂದು 5 ವರ್ಷ 6 ವರ್ಷ 7 ವರ್ಷ ಇರ್ತಾವಲ್ರಿ, ಅಂತ ಹುಡುಗರು ಅಂಗಿ ತೋರಿಸ್ರಿ. ಕಲರ್ ಚಂದ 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 ತೋರಿಸ್ರಿ, ಭಾರಿ ಭಾರಿ ಬಟ್ಟೆ ಇರ್ಬೇಕು ನೋಡ್ರಿ. ಹಂಗೆ ರೇಟ್ ಸ್ವಲ್ಪ ಕಡಿಮೆ ಇರೋ ತೋರಿಸ್ರಿ.
ಆಯ್ತು ರೀ ಅಕ್ಕೋರ, ನಾನು ನಿಮಗೆ ಹುಡುಗರು ಬಟ್ಟೆ, ಹುಡುಗಿಯರ ಬಟ್ಟೆ, ಸೀರೆ ಎಲ್ಲ ತೋರಿಸ್ತೀನಿ ರೀ ಅಕ್ಕೋರ. ನೋಡ್ರಿ, ಆಮೇಲೆ ರೇಟ್ ಮಾತಾಡಮಂತ್ರಿ.
ಆಯ್ತು ತೋರಿ ಅಣ್ಣಾರ, ತೋರಿಸ್ರಿ. ನಮಗೆ ಪಸಂದ್ ಬಂದ್ರೆ ತೋತೀವ್ರಿ, ಇಲ್ಲಾಂದ್ರೆ ಇಲ್ಲ ನೋಡ್ರಿ. ಆಮೇಲೆ ನೀವು ಹಂಗ್ಯಾಕ್ರಿ ಹಿಂಗ್ಯಾಕ್ರಿ ಅಂತ ಏನು ಕೇಳಂಗಿಲ್ಲ ನೋಡ್ರಿ.
ಆಯ್ತು ಆಯ್ತು ರೀ ಅಕ್ಕೋರ, ಹಾಗೆ ಮಾಡಮಂತ್ರಿ. ಮೊದಲು ನೋಡ್ರಿ ನೋಡ್ರಿ ಬಟ್ಟೆ ನೋಡ್ರಿ, ಆಮೇಲೆ ನೀವೇ ತೋತಿರಿ, ನಾ ಬ್ಯಾಡ ಅಂದ್ರೂ ನೀವೇ ತೋತಿರಿ ಅಕ್ಕೋರ. ಈಗ ರೀ ಅಕ್ಕೋರ, ಎಲ್ಲ ನಮ್ಮ ಅಂಗಡ್ಯಾಗ ಇಂಥವು ಯಾವ ನೋಡ್ರಿ ಅಂಗಿಗಳು, ಗಂಡು ಹುಡುಗರ ಅಂಗಿಗಳು, ಹೆಣ್ಣು ಹುಡುಗರ ಅಂಗಿಗಳು, ಸೀರೆ ಎಲ್ಲ ಅವ ನೋಡ್ರಿ. ನಿಮ್ಗೆ ಯಾವ್ದು ಅನ್ಸುತ್ತದೆ ಹೇಳ್ರಿ, ನಾ ರೇಟ್ ಹೇಳ್ತೀನಂತ್ರಿ.
ನೋಡ ಕವಿತಾ, ಈ ಅಂಗಿ ಚಂದದಲ್ಲ, ಗಂಡು ಹುಡುಗರ ಅಂಗಿ ಹೆಣ್ಣು ಹುಡುಗರು ಚಂದವ, ಅಗ್ದಿ ಬಟ್ಟೆ ಚಂದ ಅನ್ಸತ್ತವ ನನಗಂತರು. ನಿನಗೆ ಹೆಂಗೆ ಅನ್ಸತ್ತವ ನೋಡ ಗುಂಡವಚ್ಚಿ, ನೋಡು ಹೆಂಗೆ ಅನ್ಸತ್ತವ ಹೇಳು ಜರ. ಹೌದು ನೋಡ ಪಾರಕ್, ಅಂಗಿ ಬಟ್ಟೆ ಭಾರಿ ಅವ, ಆದ್ರೆ ಬಕ್ಕಳು ರೇಟ್ ಜಾಸ್ತಿ ಹೇಳ್ತಾನೆ ಅನ್ಸತ್ತದ. ಈಗ ಸುಮ್ ಕುಂದ್ರ ಸಸ್ತಾ ಕೇಳ್ತೀನಿ ಅವನಿಗೆ. ಅಯ್ಯ, ಮೊದಲು ಅವ್ರಿಗೆ ಕೇಳ್ರಿ ಎಷ್ಟು ರೇಟ್ ಹೇಳ್ತಾನ ಏನು ಹೇಳ್ತಾನ ಅಂತ ಹೇಳಿ, ಆಮೇಲೆ ನೋಡಮಂತ ನಾವು. ಅಣ್ಣೋರ, ಈ ಹುಡುಗರು ಅಂಗಿ ಅದಾವಲ್ರಿ, ಹುಡುಗಿ ಈ ಅಂಗಿಗೆ ಎಷ್ಟು ಬೀಳ್ತಿದ್ರೆ ಹೇಳ್ರಿ.
ಇದು ರೀ ಈ ಅಂಗಿಗೆ ನೋಡ್ರಿ 850 ರೂಪಾಯಿ ಬೀಳ್ತದ್ರಿ. ಇದು ಹುಡುಗಿಯರ ಅಂಗಿ ಅದಲ್ರಿ, ಇದಕ್ಕೆ ರೀ 1000 ರೂಪಾಯಿ ಅದ ನೋಡ್ರಿ. ಮತ್ತು ಈ ಸೀರೆ ಅದಲ್ರಿ, ಈ ಸೀರೆಗೆ 1800 ರೂಪಾಯಿ ಅದ ನೋಡ್ರಿ.
ಏ ಯವ್ವ, ಈ ಟಂಗಿಗೆ 850, ಈ ಅಂಗಿಗೆ 1000 ರೂಪಾಯಿ. ಯಾಕೆಪ್ಪ ಇದಕ್ಕಿಟ್ಟು ಕೊಡ್ಬೇಕು ನಾ?
ಅಕ್ಕೋರ, ನೀವು ಬಟ್ಟಿ ನೋಡ್ರಿ, ಬಟ್ಟಿ ಬಟ್ಟಿ ಅಗ್ದಿ ಕಾಟನ್ ಬಟ್ಟಿ ಅದ ರೀ, ಮಸ್ತ್ ಅದ ರೀ ಬಟ್ಟಿ. ಇಂಥ ಬಟ್ಟಿ ನಿಮ್ಗೆ ಎಲ್ಲಿ ಸಿಗಂಗಿಲ್ಲ ರೀ ಅಕ್ಕೋರ. ಇದು ನಾವು ಭಾಳ ದೂರ್ಲಿಂದ ತರಿಸ್ತೀವಿ ರೀ ಅಕ್ಕೋರ. ಬಟ್ಟಿ ತಕ್ಕಂಗೆ ರೇಟ್ ಇರ್ತದ್ರಿ ಅಕ್ಕೋರ ನೀವು.
ಅಯ್ಯ ಬಿಡ್ರಿ ಅಣ್ಣವ್ರ, ಎಲ್ಲ ಅಂಗಡಿಯವರು ಹಾಗೆ ಹೇಳ್ತಾರ್ರಿ, ನಮ್ಮ ಅಂಗಡಿಯಾಗ ಬಟ್ಟೆ ಚಂದವ, ನಮ್ಮ ಅಂಗಡಿಯಾಗ ಬಟ್ಟೆ ಚಂದವ ಅಂತ ಹೇಳ್ತಾರ್ರಿ. ಎಲ್ಲ ಬಟ್ಟೆ ಒಂದೇ ಇರ್ತಾವ್ರಿ, ಬಟ್ಟೆ ಏನು ಬೇರೆ ಬೇರೆ ಇರ್ತಾವೇನ್ರಿ? ನೋಡ್ರಿ, ಈ ಅಂಗಿಗೆ 400 ರೂಪಾಯಿ ಕೊಡ್ತೀನಿ ರೀ. ಈ ಅಂಗಿಗೆ ಏನದಲ್ರಿ, ಇದಕ್ಕೆ 300 ರೂಪಾಯಿ ಕೊಡ್ತೀವಿ ರೀ. ಈ ಸೀರೆ ಏನದಲ್ರಿ, ಈ ಸೀರೆಗೆ ಭಾಳ ಭಾಳ ಅಂದ್ರೆ 500 ರೂಪಾಯಿ ನೋಡ್ರಿ. ಎಷ್ಟು ಕೊಟ್ರೆ ನಾವೊಂದು ಜೊತೆ ಅವ್ರೊಂದು ಜೊತೆ ಅವ್ರೊಂದು ಜೊತೆ ತೊಗೋತೀವಿ ರೀ, ಇಲ್ಲಾಂದ್ರೆ ಇಲ್ರಿ. ಏವ ಕವಿತಾ, ನೀನು ಯವ್ವ ಸೀರೆಗೆ 500 ರೂಪಾಯಿ ಕೊಡ್ತೀನಿ ಅಂತ ಹೇಳತ್ತೀಯಲ್ಲ, ಇದೇನು ಭಾಳ ಕಮ್ಮನ್ ಸೀರೆ ಅದ. ನಾ 200 ರೂಪಾಯಿ ಕೊಡ್ತೀನಿ ನೋಡವ. 200 ರೂಪಾಯಿ ಮೇಲೆ ನಾ 1 ರೂಪಾಯಿ ಕೊಡಂಗಿಲ್ಲ. ಕೊಟ್ರೆ ಕೊಡಲಕ್ಕ, ಬಿಟ್ರೆ ಬಿಡಲಕ್ಕ.
ಹಾಂ ಅಕ್ಕೋರ, 200 ರೂಪಾಯಿ ರೀ. 200 ರೂಪಾಯಿಗೆ ಮಸಿ ಅರ್ಬಿ ಬರಂಗಿಲ್ಲ ರೀ. ಮಸಿ ಅರ್ಬಿ ಇದು ರೇಷ್ಮೆ ಸೀರೆ ಅದ ರೀ, ರೇಷ್ಮೆ ಸೀರೆ. ನೀವೇನದಂದ್ರೆ 200 ರೂಪಾಯಿ ಕೊಡ್ತೀನಿ ಅಂತೀರಿ. ಆಯ್ತು ತೋರಿ, ನೀವು ಬೇರೆ ಅಂಗಡಿಗೆ ಹೋಗ್ರಿ, ಬೇರೆ ಅಂಗಡಿಗೆ ಹೋಗಿ ನೋಡ್ರಿ. ನೀವು ಬಂದ್ರೆ ತೋರಿ, ನಮ್ಮ ಅಂಗಡಿಯಾಗಂತೂ ಸಿಗಲ್ರಿ.
ಅಯ್ಯ ಅಣ್ಣವ್ರು, ಹಂಗ್ಯಾಕೆ ಮಾತಾಡ್ತೀರಿ? ತೋರಿ, ಏನೋ ಕೇಳಾರ ಅವ್ರಿಗೆ ಗೊತ್ತಿಲ್ಲ ಕೇಳಾರ. 500 ರೂಪಾಯಿ ಅಂತ ಹೇಳ್ರಿ ಕವಿತಕ್ಕ. 500 ರೂಪಾಯಿ ಕೊಡ್ರಿ, 500 ರೂಪಾಯಿಗೆ ಬರ್ತದ್ರಿ. 500 ರೂಪಾಯಿ ಕೊಡ್ರಿ, ಮೂವರು ಒಂದೊಂದು ತೋತೀವಿ. ಹಂಗೆ ಏನದಂದ್ರೆ ಈ ಹುಡುಗರ ಅಂಗಿಗಳು ನಾವು ಎಟ್ಟಕ್ಕೆ ಹೇಳಿವಿ ಅಟ್ಟು ಕೊಡ್ರಿ, ತೋತೀವಿ ನೋಡ್ರಿ.
ಇಲ್ಲ ಇಲ್ರಿ ಅಕ್ಕೋರ್, ಇಲ್ರಿ, ಆಗಲ್ರಿ ಆಗಲ್ರಿ, ಇಷ್ಟಕ್ಕೆ ಬರಂಗಿಲ್ರಿ. ಬೇಕಂದ್ರೆ ಅಂಗಿಗೆ ಏನದಲ್ರಿ 850 ಹೇಳಿನಲ್ರಿ, 50 ರೂಪಾಯಿ ಬಿಡ್ತೀನಿ ರೀ, 800 ರೂಪಾಯಿ ಕೊಡ್ತೀನಿ ರೀ. ಈ ಅಂಗಿಗೆ ಏನದಲ್ರಿ 1000 ಹೇಳಿನ್ರಿ, 800 ರೂಪಾಯಿ ಕೊಡ್ತೀನಿ ರೀ. ಸೀರೆ ಏನದಂದ್ರೆ 1500 ರೂಪಾಯಿ ನೋಡ್ರಿ. ತೊಗೊಂಡ್ರೆ ತೋರಿ, ಇಲ್ಲಾಂದ್ರೆ ಇಲ್ರಿ.
ಅಯ್ಯ ಬಿಡು, ಇವನ್ ಒಬ್ಬಂದೇ ಅಂಗಡಿ ಇದ್ದಂಗೆ ಮಾಡ್ತಾನೆ. ಅಲ್ಲೇ ಇಲ್ಲೇ ಬಾಜು ಅಂಗಡಿಯಾಗ ಹೋದ ತಿಂಗಳ ತೊಗೊಂಡಿನಿ ಇಂಥದೇ ಅದ ಸೀರೆ, ಅದೇ 200 ರೂಪಾಯಿನೇ ಕೊಟ್ಟಿನಿ. ಏನು ಭಾರಿ ಇವ, ಏನು ಭಾರಿ ಫಾರಿನಿಂದ ಬಟ್ಟೆ ತರ್ಸ್ದಂಗೆ ಮಾತಾಡ್ತಾನ. ಕೊಡ್ತಾ ಇಲ್ಲ ಹೇಳಪ್ಪ, ಲಾಸ್ಟ್ ಮಾತಾ. ಕೊಟ್ರೆ ಕೊಡು, ವಲ್ಲ ಅಂದ್ರೆ ಬಿಡು. ಹೌದು ಹೌದು, ಗುಂಡಾವಾಜಿ ಕರೆಕ್ಟ್ ಹೇಳತ್ತಾಳ. ಈಗ ಅಣ್ಣವ್ರ, ಕೊಡ್ತಿದ್ರ ಕೊಡ್ರಿ, ಕೊಡ್ಲಿಕ್ಕಂದ್ರೆ ಬಿಡ್ರಿ. ಈ ನಿಮ್ಮ ಅಂಗಡಿ ಇಲ್ಲಾಂದ್ರೆ ಇನ್ನೊಂದು ಅಂಗಡಿ ರೀ, ಇನ್ನೊಂದು ಅಂಗಡಿ ಇಲ್ಲಾಂದ್ರೆ ಇನ್ನೊಂದು ಅಂಗಡಿ ರೀ. ತಗೋರಿಗೇನ್ರಿ 100 ಅಂಗಡಿ, ಕೊಡೋರಿಗೆ ಒಂದು ಅಂಗಡಿ ರೀ. ಏನು ಮುಂಜಾನೆ ಮುಂಜಾನೆ ಸುಮ್ಮನೆ ಗಿರಾಕಿ ಕಡಿಸ್ಕೊಬೇಡ್ರಿ, ಕೊಡ್ರಿ, ಸುಮ್ಮ ಬರ್ತಾವೆಲ್ಲ.
ಇಲ್ಲ ಇಲ್ರಿ ಅಕ್ಕೋರ, ಅಟ್ಟಕ್ಕಾಗಲ್ರಿ, ಭಾಳ ಕಡಿಮೆ ಆಗ್ತದ್ರಿ. ನೋಡ್ರಿ, ನೀವೇ ಫಸ್ಟ್ ಗಿರಾಕಿ ಇರ್ರಿ, ಒಂದು ಇನ್ನೂ ಒಂದು ಸ್ವಲ್ಪ ನೋಡ್ರಿ, ಸ್ವಲ್ಪ ನೋಡ್ಕೆ ಕೊಡ್ರಿ. ಅಟ್ಟಕ್ಕೆ ಭಾಳ ಕಡಿಮೆ ಆಗ್ತದ್ರಿ, ಆಗಲ್ರಿ.
ಏನಿಲ್ಲ ರೀ ಅಣ್ಣವ್ರ, 1 ರೂಪಾಯಿನೂ ಹೆಚ್ಚಿ ಕೊಡಂಗಿಲ್ಲ ರೀ. ಕೊಡ್ತಿದ್ರ ಕೊಡ್ರಿ, ಕೊಡ್ಲಿಲ್ಲ ಅಂದ್ರೆ ಬಿಡ್ರಿ, ನಮ್ಗೆ ಏನು ಬೇಕಾಗಿಲ್ಲ. ನಿಮ್ಮ ಅಂಗಡಿ ಇಲ್ಲ ಅಂದ್ರೆ ಇನ್ನೊಂದು ಅಂಗಡಿ, ಹೌದಿಲ್ಲ ಪರಕ? ಹೌದಾ ಕವಿತಾ, ಈ ಅಂಗಡಿ ಇಲ್ಲ ಅಂದ್ರೆ ಇನ್ನೊಂದು ಅಂಗಡಿ ಹೋಗಮಂತ. ಏನು ಭಾರಿ ಹೇಳತ್ತಾನಿತ ಈತ, ಏನಿತ ಒಬ್ಬಂತಂದೆ ಅಂಗಡಿ ಅದ, ಇವನೊಬ್ಬನ ಅಂಗಡಿಗೆ ನಾವು ತೋತೀವಿ ನಂಗೆ ಹೇಳತ್ತಾನ. ಬ್ಯಾಡ ಬಾ, ನಾವು ಹೋಗಮ್ ನಡ್ರಿ.
ಅಕ್ಕೋರ ಅಕ್ಕೋರ ನಿಂದ್ರಿ, ಯಾಕಟ್ಟ ಅರ್ಜೆಂಟ್ ಮಾಡತ್ತೀರಿ? ಆಯ್ತು ತೋರಿ, ಬರ್ರಿ ಕೊಡ್ತೀನಿ ರೀ. ಎಲ್ಲ ಸೇರಿ ಒಂದು 100 ರೂಪಾಯಿ ಜಾಸ್ತಿ ಕೊಡ್ರಿ, ನಮಗೂ ಸ್ವಲ್ಪ ಗಿಟ್ಟಲ್ರಿ. ಫಸ್ಟ್ ಗಿರಾಕಿ ರೀ, ಬಿಡಬಾರ್ದು ಅಂತ ಹೇಳಿ ಕೊಡ್ಲತ್ತೀನಿ ರೀ, ತೋರಿ. ಆದ್ರೆ ಯಾರಿಗೂ ಹೇಳ್ಬೇಡ್ರಿ ಇಷ್ಟು ಕಡಿಮೆ ಕೊಟ್ಟಿನಿ ಅಂತ ಹೇಳಿ. ನೀವು ಫಸ್ಟ್ ಗಿರಾಕಿ ಇರತ್ತೆ ಹೇಳಿ ಕೊಡ್ಲತ್ತೀನಿ ರೀ. ನೀವು ಬೇರೆಯವ್ರಿಗೆ ಹೇಳ್ಬೇಡ್ರಿ ಇಷ್ಟು ಕಡಿಮೆ ಕೊಟ್ಟಿನಿ ಅಂತ ಹೇಳಿ, ಮತ್ತು ಎಲ್ಲರೂ ಹಾಗೆ ಕೇಳ್ತಾರೆ ರೀ.
ಅಯ್ಯಪ್ಪ, ನಾವೇ ಕೇಳಮ್ ತಗೋ. ನಾವೇನೇ ಊರು ತುಂಬ ಪುಕಾರ ಮಾಡ್ಲಿಕ್ಕೆ ನಾವೇನು ಡಂಗುರ ಬರ್ಸಾರಿವೇನು? ನಾವೇನೋ ನಮ್ಮ ಮನೆಗೆ ಅಂತ ತೊಳಗೆ ಬಂದು. ಆಯ್ತು ಕೊಡು, ಹೇಳಂಗಿಲ್ಲ. ಮತ್ತು ಮುಂದಿನ ಸಲ ಬಂದಾಗೂ ಹಿಂಗೆ ರೇಟ್ ಹೇಳಬೇಡ, ಸ್ವಲ್ಪ ಕಡಿಮೆ ಹೇಳು.